ನೀವಿಬ್ರು ಯಾರು?
ಹೊಡಿ ಚಪ್ಪಲಿ ಹೊಡಿ ಅವನು.
ಹೊಡಿ ಮೆಟ್ ಮೆಟ್ಟ ಹೊಡಿ ನಿನಗೆ. ನಿಂತ ಹಾಕ್ ಮಾಡಿ ಹೆಂಗ್ ಸದಿ ಅಂತಾನೆ ನಿನ್ನ ಸುದ್ದಿ ಬಿಟ್ಟಿದ್ವಿ ನಾವು.
ಅಲ್ಲ,
ಹೊಳ್ಳ ಮುಳ್ಳ ಬೆನ್ನತ್ತೀವಲ್ಲಿ ಕೊಂಬ ಬಂದವಕಿ ಕೊಂಬ
ಬಂದಾವ ನೋಡು ಕೊಂಬ.
ಆಕೆ ಮಾಡ್ಕೊಂಡ್ರು ಮಾಡ್ಕೊಂತಿದ್ದಿಲ್ಲ. ಮೂಗು ನೋಡಾಕಿದ ಸಾವಿಸಿ ಕಾನೂನ ಚಿಲ್ಲಿ ಆಗ್ಯಾವ.
ಈ ಮೂಗು, ಇಂಥ ಮೂಗಿಗೆ ಬೆನ್ನ ಹತ್ತಿದ್ರಲ್ಲ.
ಸಣ್ಣ ಇದ್ವಿ ಒಳ್ಳೆ ಯಾವ ಸಣ್ಣ ಇರಲಿಲ್ಲ, ಆಟಕ್ಕೆ ಬಿದ್ದ ಅವು ಕೈ ನಿಮ್ಮ ಅವು ಬಂದು ಬಹು ಕನಸು ಹಾಳಾಗೋಗ್ಬಿಡೆ.
ಈಗ ಬರ್ತೀನಿ ನೋಡ.
ಏ ನಾನೇ ಮನಸ್ಸು ಮಾಡಿದ್ರಲ್ಲಿ ಹುಡುಗಿಯರು ಸಾಲು ಸಾಲು ನಿಲ್ಲಿಸುವ ಸಂತೆ
ಹಂಗ ಅನ್ಕೊಂಡು ಹೋಗ್ಬಿಡು, ಇದೊಂದು ನನಗಿರ್ಲಿ.
ಮೆಟ್ನ ಹೊಡಿತೀನಿ ಮಗಳ. ದೋಸ್ತಿ ಮುಖ್ಯ ನಮಗ. ಏನೈತ್ರಿ ಜೀವನದಾಗ?
ಏ ನನಗೆ ನೀನು, ನಿನಗೆ ನಾನು.
ಅಷ್ಟ ಅಷ್ಟ ನನಗೆ ಬೇಕಾದಾಗ ನೀ ಕೊಡು, ನಿನಗೆ ಬೇಕಾದಾಗ ನಾ ಕೊಡ್ತೀನಿ. ಜೀವ ಜೀವ
ಏ ನೀ ಮೌನ್ ಜೀವಕ್ಕೆ ಬೆಂಕಿ ಹಾಕ ಕೌನ್ಸನಾಗಿಟ್ಟು ಯಾಕೆ ಕುಡಿತಿಲ್ಲ? ನಾ ಡೈರೆಕ್ಟ್ ಅಲ್ಲಿಗೆ ಹೋಗಿದ್ದೆ.
ನಿನಗೆ ಬೇರೆ ರೂಟ್ ಗೊತ್ತಿದ್ರು ಹೋಗ್ಬೇಕಲ್ಲ. ಬಾ, ನಿನಗೆ ತತ್ತೆಲ್ಲ ಆಮ್ಲೆಟ್ ಮಾಡಿಸ್ತೀನಿ ಬಾ.
ರೋಡಲ್ಲಂತೂ ಕಾಕಿ ಇಲ್ಲ, ಹಿಂದ ಮುಂದೆ ಇಲ್ಲ, ಕಾಪಿ ಸೈಡ್ ಕರ್ಲಿ ಇಲ್ಲ.
ಮತ್ತೆ ಹೇಳು ಒಳ್ಳೆ.
ಇದು ಇದಾಗಬೇಕಾಗಿತ್ತು ನನಗೆ. ಆಕಿ ನಿನಗೆ ಕರ್ದಲಿಲ್ಲ, ನನಗೆ ಕರ್ದಾಳಲ್ಲೇ.
ನಪ್ಪುತ್ತಿರೋ ಕುಳ್ಳುತ್ತಿರೋ ಹತ್ತುತ್ತಿರೋ ಕುಳ್ಳುತ್ತಿರೋ.
ತನ್ನ ಬಣ್ಣಿಸಬೇಡ, ಅಣ್ಣರ ಕಂಡು ಅಸಹ್ಯ ಪಡಬೇಡ, ನಿನಗೂ ಬೀಳ್ತಾವ ಅದೇ ಬಹಿರಂಗ ಸುದ್ದಿ.
ಸುಮ್ಮನೆ ಇಂಡಿಕೇಟರ್ ಕೌಂಟರ್ ಹೊಯ್ಕೊಂತ ಹೋಗ್ಯದ, ನಾ ಹೊಯ್ಕೊಳಕತ್ತೀನಿ, ಮಗ ವಾಸನ ಆಗತ್ತಾನ. ಆಕಿದ್ದು ತಿಂದನ ಏನ್ ಕೇಳಲೆ
ಚಂದಿಗೆ ಜಾತಿನ ಗುಂಡ ಬರ್ತೀನಿ ನೋಡು ಮತ್ತೆ.
ಆಕೆ ಅಲ್ಲಿ ಯಾವಳ ನಾ ಇಬ್ರು ಸುಮ್ ದೇವ್ರ ಹೊಂಟಾಗ ಹೊಂಟಿದ್ವಿಲ್ಲ, ನೀ ಯಾಕಲ್ಲಿ ಎನ್ ಎಚ್ ಹೈವೇದಾಗ ನಿನ್ ಕರಿತಾರಲ್ಲ, ಹಿಂಗ್ಯಾಕ್ ಮಾಡ್ದಿ?
ಜೌ ಅಯ್ಯಯ್ಯ ಸುಂದ್ರ, ನನ್ನಷ್ಟಕ್ಕೆ ನಾ ಕರ್ಕೊಂಡೆ, ನಿಮಗಂತ ತಿಳ್ಕೋಬೇಕು.
ನಾವು ಅನ್ನೋದು ಐತೆ ನಿನಗೆ?
ನನಗ್ಯಾಕಲೆ
ಆಕಿ ಮಾಡ್ಕೊಳ್ಳೆ ಕರಿಕು ನೀವು ಅದಂಗೆ ಹೋಗ್ಬಿಡ್ತಾನೆ. ಅಕ್ಕಿ ದಾರಿ ಅಕ್ಕಿಗೆ, ನಮ್ಮ ದಾರಿ ನಮಗ. ಆಕಿ ಕರ್ ನಮ್ಗೆ ಏನಾದ್ರು ತಿರುಗಿ ನೋಡಿದಿ, ನೀ ನಿಮ್ಮ ಅಪ್ಪ ಹುಟ್ಟಿದ್ವ
ಹಂಗಾದ್ರೆ ನನಗ ಹುಟ್ಟಿ ಹೋಗ್ಲಿ.
ನಂಬೇಡ್ರಿ ಇಂಥ ಹುಡುಗಿಯರು ನಂಬೇಡ್ರಲ್ಲೇ. ಸ್ವಂತದ ಬಿಸಿಯಾಗ ಇಂಥ ಹಾಸಿಗೆ ಹುಡುಗಿಯರ ಯಾರವ ನಿನ್ನ ಕೊರಳಿಗೆ ತಾಳಿ ಕಟ್ಟಿದವ್ ಯಾರವ?
ಅಣ್ಣ, ನಾನು
ನಾವು ಕಟ್ಟಬೇಕಾದ ಕೊರಳಿಗೆ ನೀ ಹೆಂಗ ತಾಳಿ ಕಟ್ಟಿದ್ಲೇ ಬೇಕು ಕೆ ಬಟ್ಟೆ
ಈಗ ಅಮ್ರಾನಿ ಯಾಕೋ ತೊಂದರೆ ಕೊಡ್ತಾ.
ಏನಂದವನವನು?
ಕಳ್ಳನ್ ಮಗನ ಅಂತಾರ.
ಎಲ್ಲ ನಿಂದವನು ಮಾಡ್ಕೊಂಡು ಗಂಡಗೆ ಬಾಯಿ ಸಿಕ್ಕಂಗೆ ಮಾತಾಡೋದು ಕೇಳ್ಕೊಂಡು ಸುಮ್ಮನೆ ನಿಂತಿಯಲ್ಲ, ನೀನು ಒಂದು ಹೆಂಡ್ತೀನ?
ಗಂಡ ಗಿಂಡ ಅಂತ ನಿನ್ನ ಬಾಯಾಗ ಮೊಳಕಾಲ. ಇನ್ನು ಮೇಲೆ ನಾನು ಇವರ ಸತ್ತು.
ಎಷ್ಟು ದಿವಸ? ಮೂರ್ ತಿಂಗಳ, ಆರು ತಿಂಗಳ, ಒಂದು ವರ್ಷ? ಜಗತ್ತಿನ ಯಾವ ಮೂಲೆ ಇದ್ರು ಆ ಬೇಟೆ ನಂದು.
ಭ್ರಮ ಭ್ರಮ
ಕೂತು ಬಿಡ್ತೀವ.
ಹಿಡ್ಕೊಂಡ್ಬಿಡ್ತೀಯ.
ನಮ್ಮ ಮಮ್ಮಿ ಕರ್ಕೊಂಡ್ಬಂದಿದ್ದಾನೆ.